ನಮಸ್ಕಾರ ರೀಪ ನಮ್ಮ ಹುಬ್ಬಳ್ಳಿ ಧಾರವಾಡ ಮಂದಿ. ಜೈಭೀಮ್ ಜನಪದ ಕಲಾ ತಂಡ ನಾಳೆ ದಿನ ಗದಗ ಒಳಗ ಹೋಳಿ ಹುಣ್ಣಿಮೆ ಅಂಗವಾಗಿ ಕಾರ್ಯಕ್ರಮ ಐತಿ. ಆ ಕಾರ್ಯಕ್ರಮಕ್ಕ ನಮ್ಮ ಜೈಭೀಮ್ ಕಲಾ ತಂಡದವ್ರು ರೆಡಿ ಆಗತ್ತಾರ ನೋಡ್ಬೋದು. ಇವರ ನಮ್ಮ ಮ್ಯಾನೇಜರ್ ಈ ಕಲಾ ತಂಡದ ಅಶೋಕ ತಿಮ್ಮಾಪುರ ಅಂತೇಳಿ. ಊಟ ಮಾಡಿ ಕ್ಯಾಸ್ ಎಲ್ಲಾರು ಗಾಡಿ ಒಳಗೆ ಹತ್ತಿ ಕುಂತಾರ ನೋಡ್ಬೋದು ಎಲ್ಲಾರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗದಗ ಹತ್ರ ಪ್ರಯಾಣ ಚಾಲು ಆಕೈತಿ. ನೋಡ್ಬೋದು ಹುಡುಗರೆಲ್ಲ ರೆಡಿಯಾಗಿ ಹೆಂಗ್ ಕುಂತಾರ ಅಂತೇಳಿ. ಅಂತೂ ಇಂತೂ ಗದಗ ಡಿಸ್ಟಿಕ್ ಬಂದಂಗ ಆತ ನೋಡ್ಬೋದು. ಶ್ರೀ ಕಾಮರತಿ ಉತ್ಸವ ಸಮಿತಿ ನಾಲ್ವಾಡದವರ ಓಣಿ ಗದಗ. ಬರ್ರಿ ಹಂಗ ಮುಂದೆ ಹೋಗೋಣಂತ. ನಮ್ಮ ಹುಡುಗರೆಲ್ಲ ರೆಸ್ಟ್ ಮಾಡಕತ್ತಾರ. ಕಾಮರತಿ ದೇವರು ಕಮಿಟಿಯವರೆಲ್ಲ ಕುಂತು ಮಾತಾಡತ್ತಾರ. ನಮ್ಮ ಹುಡುಗರಿಗೆ ಅಂತೇಳಿ ಪಲಾವ ಮೊಸರು ಚಟ್ನಿ ಮಾಡ್ಸ್ಯಾರ ನೋಡ್ಬೋದು ಎಲ್ಲಾರು. ಪಲಾವ್ ತಿಂದ ಮಲ್ಕೊಳಕ್ ವ್ಯವಸ್ಥೆ ಮಾಡಿದ್ರೆ ಮಲ್ಕೊಂಡ್ ಬಿಟ್ಟಿವಿ. ಬೆಳಕನ್ಕುರು ಆತ್ರಿ ಎಲ್ಲಾರು ಸ್ನಾನ ಗೀನ ಮಾಡಿ ಕೆಲಸ ಫ್ರೆಶ್ ಅಪ್ ಆಗಿ ರೆಡಿ ಆಗತ್ತಾರ ನೋಡ್ಬೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ರೆಡಿ ಆದಂಗ ಆದ್ರೆ ನೋಡ್ತಿರ್ಬೋದು. ಅಲ್ಲಿಂದ ನಾಷ್ಟಾಕಂತೇಳಿ ಕರ್ಕೊಂಬಂದ್ರ ನೋಡ್ತಿರ್ಬೋದು. ನಾಷ್ಟಾ ಮಾಡ್ಯಾರ ಅವಲಕ್ಕಿ. ಇನ್ನೇನು ಕೆಲವು ಕ್ಷಣದಾಗ ನಾಷ್ಟಾ ಆದ ನಂತರ ಕಾರ್ಯಕ್ರಮ ಪ್ರಾರಂಭ ಆಕೈತಿ. ನೋಡ್ರಿ ನಮ್ಮ ಹುಡುಗರು ನಾಷ್ಟಾ ಹೆಂಗ್ ಮಾಡತ್ತಾರ, ಗರಂ ಗರಂ ಅವಲಕ್ಕಿ ಮಾಡ್ಯಾರ, ಹೊಡ್ಯಾಕತ್ತಾರ ನೋಡ್ರಿ ಎಲ್ಲಾರು. ನೋಡ್ರಿ ಕಾರ್ಯಕ್ರಮ ಪ್ರಾರಂಭ ಆಗೇ ಬಿಡ್ತ. ಒಂದ್ ಕೈ ಹೊಡೆದ್ ಬಿಡ್ರಿಪ್ಪ ಅಂತಂದ್ರ ಅದಕ್ಕೆ ಚಾಲೂ ಮಾಡೇ ಬಿಟ್ಟೇವಿ ಜಗಲಿಗೆ ಬರ್ಸಾಕ. ನೋಡ್ತಿರ್ಬೋದ ಮೆರವಣಿಗೆ ಅನ್ಕೂರು ಚಾಲೂ ಆಗೈತಿ. ಅಲ್ಲಿಗೆ ಇಲ್ಲಿ ಕಾಸಾಕತ್ತಾರ. ಕಾರ್ಯಕ್ರಮದಾಗ ಮಂದಿಗಳು ನೋಡ್ರಿ ಎಷ್ಟ್ ಮಂದಿ ಅದಾರ ನೋಡ್ರಿ. ನಾನು ಜಗಲಿಗೆ ಬರ್ಸತ್ತೀನಿ. ನೋಡ್ತಿರ್ಬೋದ ಎಲ್ಲಾರು ಜಗಲಿ ಹೆಂಗ್ ಬರ್ಸತ್ತಾರ ಅಂತೇಳಿ. ನೋಡ್ರಿ ಒಂದ್ ಸರ್ಕಲ್ದಾಗ ನೋಡ್ರಿ ಜಗಲಿ ಹೆಂಗ್ ಬರ್ಸತ್ತಾರ. ಅನೇಕ ಕಲಾ ತಂಡಗಳು ಬಂದಿದ್ದವು. ವಿಭಿನ್ನವಾಗಿ ಇರುವಂತ ಒಂದ ಹೋಳಿ ಹಬ್ಬನ ಅನ್ಬೋದ್ರಿ. ನಮ್ಮ ಹುಬ್ಬಳ್ಳಿ ಧಾರವಾಡದಾಗ ಇರುವಂತ ಹೋಳಿ ಹಬ್ಬ ಪದ್ಧತಿನ ಬೇರೆ ಐತಿ, ಅಲ್ಲಿ ಪದ್ಧತಿನ ಬೇರೆ ಐತಿ.
ಪ್ರತಿಯೊಂದು ಗಲ್ಲಿಗಳಿಗೂ ಒಂದು ಜಗ್ಗಲಿಗೆ ಜನಪದ ಒಂದು ಫಂಕ್ಷನ್ ಏನಾರ ಇಟ್ಕೊಂಡಿರ್ತಾರೆ. ನೋಡ್ತಿರ್ಬೋದ ಜಗ್ಗಲಿಗೆ ಹೆಂಗ್ ಬರ್ಸತ್ತಾರ ನಮ್ಮ ಹುಡುಗರ. ಇವು ಬೇರೆ ಏರಿಯಾದಿದೆ, ಬೇರೆ ಬೇರೆ ಊರಿಂದ ಜಗ್ಗಲಿ ಮೇಳಗಳನ್ನ ತರ್ಸ್ಯಾರ. ನೋಡ್ತಿರ್ಬೋದ ಕಾಮ ರತಿ ಕಾಮಣ್ಣ ಬೇರೆ ಜಗ್ಗಲಿಗೆ ಮೇಳ ವಿಭಿನ್ನ ವಿಭಿನ್ನವಾಗಿದ್ದು ಪ್ರತಿಯೊಂದು ಏರಿಯಾದ್ದು ನೋಡ್ತಿರ್ಬೋದು. ನಾನಾ ತರದ ಹಲಿಗೆ ಮೇಳ ನೋಡ್ತಿರ್ಬೋದು. ಕಾಮರತಿ ಎಷ್ಟು ಸುಂದರವಾಗಿದೆ. ಆಲ್ಮೋಸ್ಟ್ ಅಲ್ಲಿ ಗದಗದಲ್ಲಿರುವಂತ ಒಂದು ಏರಿಯಾ ದಾಸರೋಣಿ ಇರ್ಬೋದು, ಒಕ್ಕಲಿಗರ ಓಣಿ ಇರ್ಬೋದು, ಇನ್ನೂ ಅನೇಕ ಏರಿಯಾಗಳದಾವ. ಬಟ್ ನಮಗ ಒಬ್ಬರ ಹೆಸರು ಗೊತ್ತಿಲ್ಲ. ಆದ್ರ ಸೂಪರ್ ಆಗು ಚೆನ್ನಾಗಿತ್ತು ಎಲ್ಲ. ನೋಡ್ತಿರ್ಬೋದು ಮೆರವಣಿಗೆ ಅನ್ಕೂರು ಸಖತ್ತಾಗಿತ್ತ. ಜನೋ ಜನ, ನಮ್ಮ ಮೇಲೆ ಯಾವ್ದೇ ತರದ ಬಣ್ಣ ಗಿಣ್ಣ ಒಟ್ಟ ಗುಜ್ಜಲಿಲ್ಲ. ನೋಡ್ತಿರ್ಬೋದು. ಅಲ್ಲಿಂದ ಚಾ ಕುಡಿಯಾಕಂತೇಳಿ ಸುಸ್ತು ಬಾಳಾಗಿತ್ತು, ಚಾ ಕುಡಿದ್ ಬರ್ರಿ ಅಂತೇಳಿ ಚಾ ಕುಡಿಯಾಕ ಕಳ್ಸಿದ್ರ. ಸ್ವಲ್ಪ ಚಿನ್ಮರಿ ಮಿರ್ಚಿ ತಿಂದ ಕೇಸ ಗಟ್ಟಿ ಆದಿವಿ. ಗಟ್ಟಿಯಾಗಿ ಮತ್ತೆ ಯಥಾಸ್ಥಿತಿ ಮತ್ತೆ ಕಾರ್ಯಕ್ರಮ ಚಾಲು ಆತ ಮೆರವಣಿಗೆ. ಅಲ್ಲಿಂದ ಕಂಪ್ಲೀಟ್ ಆಗಿ ಮೆರವಣಿಗೆ ಎಲ್ಲ ಮುಗಿದ್ಮ್ಯಾಗ ಏರಿಯಾಕ್ ಬಂದೀವಿ. ಏರಿಯಾಕ್ ಬಂದಾದ್ಮ್ಯಾಗ ಕಾಮಣ್ಣಂದ ದಹನ ಕಾರ್ಯಕ್ರಮ ಚಾಲು ಆತ. ನೋಡ್ತಿರ್ಬೋದು. ಈ ದಹನ ಕಾರ್ಯಕ್ರಮ ಮುಗಿದಾದ್ಮ್ಯಾಗ ಅನ್ನ ಪ್ರಸಾದ ಇತ್ತ. ಎಲ್ಲಾ ಹುಡುಗರು ಊಟ ಗೀಟ ಮಾಡ್ಕ್ಯಾಸ್ ನಮ್ ಧಾರವಾಡ ಕಡೆ ನಾವು ಪ್ರಯಾಣ ಬೆಳೆಸಿದ್ವಿ. ನೋಡ್ತಿರ್ಬೋದು ಸುಸ್ತಾಗಿತ್ತ, ಎಲ್ಲಾ ಹುಡುಗರು ಮಲ್ಕೊಂಡ್ಬಿಟ್ಟಿದ್ರ. ಅಂತೂ ಇಂತೂ ನಮ್ಮ ಊರಿಗೆ ನಾವು ಬಂದೀವಿ. ಎಲ್ಲರಿಗೂ ಧನ್ಯವಾದ. ಜೈ ಕರ್ನಾಟಕ. ಮತ್ತೆ.